ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಎಲ್ಲ ಕಾಂಗ್ರೆಸ್ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಎಲ್ಲರಿಗಿಂತ ಹೆಚ್ಚು ಕಾರ್ಯಕರ್ತರು ಗೆಲುವಿದು, ಸರ್ಕಾರದ ಗೆಲುವು, ಸರ್ಕಾರದ ಗ್ಯಾರಂಟಿಯ ಗೆಲುವು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಡವರ ಗೆಲುವಾಗಿದೆ ಅಂತ ನನ್ನ ಅಭಿಪ್ರಾಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದು ಏಳನೇ ಸರಿ ನಾವು ಕಂಟಿನ್ಯೂಸ್ ಗೆಲ್ತಾ ಇರೋದು ಸಂಡೂರಿನಲ್ಲಿ. ನಾನು ಎರಡು ಸಾವಿರದ ನಾಲ್ಕನಲ್ಲಿ ಗೆದ್ದೆ, ತುಕಾರಾಮ್ ನಾಲ್ಕು ಬಾರಿ ಗೆದ್ದರು, ತಿರ್ಗಾ ಪಾರ್ಲಿಮೆಂಟ್ ಮೆಂಬರ್ ಆದರು, ಈಗ ಅವ್ರ ವೈಫ್. ಸೊ ಈ ಒಂದು ಎಸ್ ನಮಗೆ ಸ್ವಲ್ಪ ಇನಿಷಿಯಲಿ ನಮಗೆ ಹಿಕಪ್ಸ್ ಇತ್ತು, ಬಟ್ ಅದನ್ನೆಲ್ಲ ಹೋಗಿ ನಾವು ಸರಿ ಮಾಡಿ ಅದ್ರ ಜೊತೆಗೆ ಎಲ್ಲ ಪಕ್ಷದ ಮುಖಂಡರುಗಳು ಬಂದು ನಮಗೆ ವಾತಾವರಣ ಬದಲಿ ಮಾಡಲಿಕ್ಕೆ ಭಾಳ ಅನುಕೂಲ ಮಾಡಿದ್ರು. ಜನರು ಯಾವಾಗಲೂ ಸ್ಪಂದಿಸಿದ್ದಾರೆ ನಮ್ಮ ಕಾರ್ಯಕ್ರಮಗಳಿಗೆ, ನಮ್ಮ ಅಪ್ರೋಚಿಗೆ ಸ್ಪಂದಿಸಿದ್ದಾರೆ. ಈ ಬಾರಿ ಕೂಡ ನಮಗೆ ಆಶೀರ್ವಾದ ಮಾಡಿದ್ದಾರೆ. ತಮ್ಮ ಮುಖಾಂತರ ವಿಶೇಷವಾಗಿ ಸಂಡೂರು ತಾಲೂಕಿನ ಜನತೆಗೆ, ಶಿಗ್ಗಾಂವು ಹಾಗೂ ನಮ್ಮ ಚನ್ನಪಟ್ಟಣದ ಎಲ್ಲ ಮತದಾರರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಪಕ್ಷದ ಪರವಾಗಿ ಅವರಿಗೆ ನಾನು ಅಭಿನಂದನೆ ಹಾಗೂ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಚ್ಛೆ. ಸಾಧಾರಣವಾಗಿ ರಾಜಕೀಯ ಟೀಕೆಗಳು ಇದೇನು ಹೊಸದಲ್ಲ ನಮಗೆ. ನಾವು ಇದ್ದಾಗ ಅಪೋಸಿಷನ್ ಇದನ್ನೇ ಹೇಳ್ತೀವಿ, ಅವರು ನಮಗೆ ಹೇಳ್ತಾ ಇರ್ತಾರೆ. ಬಟ್ ಲಾರ್ಜ್ಲಿ, ಫ್ರಾಂಕ್ಲಿ, ಹಾನೆಸ್ಟ್ಲಿ ನೀವು ಬೇಕಾದ್ರೆ ನಮ್ಮ ಭಾಷಣದಲ್ಲಿ ಚೆಕ್ ಮಾಡಿ ನೋಡಿ, we only spoke about the programs.
ಹ್ಮ್.
ನಾವೆಲ್ಲ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಾವೆಲ್ಲರೂ ಕೇವಲ ಪ್ರೋಗ್ರಾಮ್ಸ್ ಬಗ್ಗೆನೇ ಮಾತನಾಡಿದ್ವಿ. ಅವರು ಪೊಲಿಟಿಸೈಸ್ ಮಾಡೋಕ್ಕೆ ಹೋದರು. ಸೊ ಪ್ರೋಗ್ರಾಮ್ಸ್ ಜನರಿಗೆ ರೀಚ್ ಆಗಿದೆ. ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆಬ್ವಿಯಸ್ಲಿ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಯಾವಾಗಲೂ ರೂಲಿಂಗ್ ಗೌರ್ಮೆಂಟಿಗೆ ಫೇವರ್ ಮಾಡ್ತಕ್ಕಂಥದ್ದು ಇವಾಗಲೂ ಹಿನ್ನೆಲೆಯಿಂದನೂ ಇದೆ. So that is also could be an advantage. But ಆದರೆ ಈ ತೋಳು ಬಲ, ದುಡ್ಡು ಬಲ, ಹಣ ಬಲ ಅನ್ನೋದು ಇದು ಕಾಮನ್ ಆಗಿ ಹೇಳ್ತಕ್ಕಂಥದ್ದು. ಯಾವ ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಸರ್ಕಾರ ನಾವು ಮಾಡಿರ್ತಕ್ಕಂಥ ಸರ್ಕಾರನ ಅವ್ರು ಬೀಳಿಸಿ ತಿರುಗಿ ಅವರೇ ಸರ್ಕಾರ ಮಾಡ್ತಾರೆ. ಅದಾದ ನಂತರ ಎಲೆಕ್ಷನ್ ಹೋದಂಥ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಐದೈದು ಬಾರ ಆಗಿರ್ತಕ್ಕಂಥ ಸರ್ಕಾರ ಆ್ಯಂಟಿ ಇನ್ಕಂಬೆನ್ಸಿನಲ್ಲಿ ಎಂಟು ಪರ್ಸೆಂಟ್ ವೋಟ್ ಶೇರ್ ಜಾಸ್ತಿ ಆಗುತ್ತೆ. ಇದು ನೋಡಿ, ಇದು ಅಲಾರಾಮಿಂಗ್ ಇದೆ. ಇದು ಕಾಂಗ್ರೆಸ್ ಇರಲಿ ಯಾವುದೇ ಇರಲಿ, ಎಂಟು ಪರ್ಸೆಂಟ್ ವೋಟ್ ಶೇರ್ ಆಗ್ಲಿಕ್ಕೆ ಏನೋ ಕಾರಣಗಳು ಇರಬೇಕು. ಐದರ್ ನಮಗೆ ನೀವು ಹ್ಯಾಂಡಿಕ್ಯಾಪ್ಟನ ಮಾಡಿದಿರಿ, ಅಥವಾ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರೋದಿಲ್ಲ, ಅಥವಾ ಕನ್ಫ್ಯೂಸ್ ಮಾಡಿದಿರೋ, ಜನಕ್ಕೆ ಏನಾದ್ರು ಮೋಸ ಮಾಡಿದರು. ಯಾವ ಬೇಸಿಸ್ ಮೇಲೆ ಎಂಟು ಪರ್ಸೆಂಟ್ ಇನ್ಕ್ರೀಸ್ ಆಗಲಿಕ್ಕೆ ಏನೋ ಕಾರಣ ಬೇಕು. ನೀವೇ ಒಂದು ವಾರ್ಡ್ ಎಲೆಕ್ಷನ್ ಗೆಲ್ರಿ, ಪ್ರತಿ ಟೈಮ್ ವಾರ್ಡ್ ಎಲೆಕ್ಷನ್ ಅದೇ ದೊಡ್ಡ ಲೀಡ್ನಲ್ಲಿ ಗೆಲ್ಸೋದು ಭಾಳ ಕಷ್ಟ ಇದೆ. ಸೊ ಇದು ಒಂದು ರಾಜಕೀಯವಾಗಿ ಇದ್ರ ಬಗ್ಗೆ ಚರ್ಚೆ ಆಗಬೇಕು ಅನ್ನೋದು ಒಂದು ವಾದ. ಅದೇ ರೀತಿಯಾದ ಮಹಾರಾಷ್ಟ್ರ ಮಹಾರಾಷ್ಟ್ರ ಆರು ತಿಂಗಳ ಹಿಂದ್ಗಡೆ ಮೋದಿ ಬೇಡ ಅಂತ ಜನ ಓಟ್ ಹಾಕಿದ್ದಾರೆ, ಮೋದಿ ಸಾಹೇಬರು ಬೇಡ ಅಂತ ಓಟ್ ಹಾಕಿದ್ದಾರೆ. ಇವತ್ತು ತಿರ್ಗಾ ಮೋದಿ ಓಟ್ ಹಾಕಬೇಕು ಅಂತಂದ್ರೆ ಏನು ಆರು ತಿಂಗಳಿಂದ ಏನು ಬದಲಾವಣೆ ಆಯಿತು? ಸಿ, ಇದು ನಮಗೆ ಫ್ಯೂಚರಿಸ್ಟಿಕ್ ಆಗಿ ಯೋಚನೆ ಮಾಡಬೇಕು ಈ ದೇಶದ ರಾಜಕೀಯ ಆಗುಹೋಗುಗಳ ಬಗ್ಗೆ. I personally feel forget the politics, B J P Congress ಒಂದು ಸೈಡಿಗೆ ಇಟ್ಕೊಳ್ಳೋಣ. ಯಾವ ರೀತಿ ಇದೆ ಅಂತ ಜನರು ಯಾಕೆ ಓಟ್ ಹಾಕ್ತಾ ಇದ್ದಾರೆ, ಏನಕ್ಕೆ ಹಾಕ್ತಾರೆ ಅನ್ನೋದು ಎಲ್ಲ ಒಂದು ರೀಸನಿಂಗ್ ಬೇಕನ್ನೋದು ನನ್ನ ವಾದ. ವಕ್ಫ್ ಏನಿದೆ ಅಲ್ಲ, ಅದು ಯಾವತ್ತೂ ಕಾಮನ್ ಮ್ಯಾನ್ ಇಶ್ಯೂ ಇರಲಿಲ್ಲ.
ಓಕೆ.
ನೀವು ನೋಡಿ, ಯಾಕಂದರೆ ನಾವು ಅನಲೈಸ್ ಮಾಡಿದ ಸಂದರ್ಭದಲ್ಲಿ ವಕ್ಫ್ ಯಾರಿಗೆ ಅನಾನುಕೂಲ ಆಗಿದೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಿ ನೋಡಿದಾಗ it was a politicise ಅಷ್ಟೇ.
ಓಕೆ.
ಈಗ ನೀವು ಹೇಳ್ದಾಗೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸಾವಿರ ಸಾವಿರ ಜನಕ್ಕೆ ಏನಾರು ಅನಾನುಕೂಲ ಆಗಿ ಆ ಥರ ನೋಟಿಸ್ಗಳು ಎಲ್ಲರಿಗೂ ಹೋಗಿದ್ರೆ ಅವ್ರಿಗೆ ಆತಂಕದಲ್ಲಿದ್ದರೆ ನೀವು ಹೇಳ್ದಂಗೆ ಜನ ನಮ್ಮ ವಿರುದ್ಧವಾಗಿ ಓಟ್ ಹಾಕ್ತಾ ಇರ್ತಕ್ಕಂಥದ್ದು. ಕೆಲವೇ ಕೆಲವು ನೋಟಿಸ್ಗಳು ಆಗಿರ್ತಕ್ಕಂಥದ್ದು ಎಲ್ಲ ಸರ್ಕಾರದಲ್ಲಿ ನೋಟಿಸ್ ಆಗಿದೆ, ಅದನ್ನ ತಗೊಂಡು ಪೊಲಿಟಿಸೈಸ್ ಮಾಡಿ ನ್ಯಾಷನಲ್ ನ್ಯೂಸ್ ಕೂಡ ಮಾಡಿದ್ರು ಅವರು.
ಓಕೆ.
ಸೊ ಜನ ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ. ಅದಕ್ಕಾಗಿ ವಫ್ಕು ಅಂತ ಏನು ದೊಡ್ಡ ಪ್ರಮಾಣದಲ್ಲಿ ನಮಗೆ ಮೈನಸ್ ಆಗಲಿಲ್ಲ ಅನ್ನೋದು ಒಂದು. ಎರಡನೇದು ವಾಲ್ಮೀಕಿ, ಎಸ್ ನಮಗೆ ಸ್ವಲ್ಪ ಮಟ್ಟಿಗೆ ಮಿಸ್ಅಪ್ರಾಪ್ರೇಷನ್ ಆಗಿದೆ. ನಾನು ಮೊದಲನೇ ಮೊದಲನೇ ಮುಖ್ಯಮಂತ್ರಿ ಕೂಡ ಇದೇ ಪದಗಳು ಬಳಸಿದ್ದಾರೆ.
ಅದನ್ನು ಸತ್ಯತೆ ಸತ್ಯತೆ ಹೊರಗೆ ಬರಲಿಕ್ಕೆ ಇನ್ನು ಸ್ವಲ್ಪ ಕಾಲಾವಕಾಶ ಬೇಕು. ಅದಿದ್ರೂ ಕೂಡ ಜನರು ನಾವೇನು ಹಾನೆಸ್ಟಾಗಿ ಅಪ್ರೋಚ್ ಮಾಡಿದ್ವಿ, ಮೂರು ಸಂಸ್ಥೆಗಳು ತನಿಖೆ ನಡೀತು. ಅದಕ್ಕೆ ತನಿಖೆಯಲ್ಲಿ ಯಾವುದೇ ರೀತಿ ಅಂತ ನೇರವಾಗಿ ನಾಗೇಂದ್ರ ಅವ್ರು ಇದಾರೆ ಅಂತ ಹೇಳಿರ್ತಕ್ಕಂಥ ಖಚಿತವಾದಂಥ ಯಾವುದೂ ಇಲ್ಲ. ಯಾಕಂದರೆ as long is not proved ಏನೋ ಗಿಲ್ಟಿ, ಸೊ ಹೇಳಕ್ಕೆ ಬರೋದಿಲ್ಲ. So on a prima facie initially, so ನನ್ನ ಪ್ರಕಾರ ಸೊ ಆ ಥರದ್ದು ಏನೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಅದನ್ನು ಹೆಲ್ಪ್ ಆಗಿರ್ಬೋದು. ಸೊ ನಾವು ಗೆದ್ದ ತಕ್ಷಣ ಇ ವಿ ಎಮ್ ಸೆಟ್ ಆಗಿದೆ, ಸೆಟ್ ಆಗಿಲ್ಲ ಅಂತ ಹೇಳ್ತಾ ಇಲ್ಲ. ನನ್ನ ನನ್ನ ವಿಚಾರ ಏನಿದೆ, ಯಾವುದೇ ಪೊಲಿಟಿಕಲ್ ಪಾರ್ಟಿ ಗೆಲ್ಲಿ ಅದ್ರಾಗೇನು ತೊಂದರೆ ಇಲ್ಲ, ಬಟ್ ಮಾರ್ಜಿನ್ ಕೂಡ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಎಂ ಪಿನಲ್ಲಿ ಎಂಟು ಪರ್ಸೆಂಟ್ ವೋಟ್ ಶೇರ್ ಹೆಂಗೆ ಜಾಸ್ತಿ ಆಯಿತು, ಯಾರನ್ನ ಒಬ್ಬರು ಸ್ವಲ್ಪ ನನಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರೆ ನೀವು ಅನುಕೂಲ ಆಗುತ್ತೆ. I am not challenging it, but I want to understand because last thirty years ನಾನು ಪೊಲಿಟಿಕ್ಸ್ನಲ್ಲಿದ್ದೀನಿ, ನೀವು ಕೂಡ ಪೊಲಿಟಿಕಲ್ ಸಿಸ್ಟಮ್ನಲ್ಲಿ ಇರ್ತಕ್ಕಂಥವ್ರು. We all have to contribute for the system. ಗೆದ್ದಿದ್ರೆ ಭಾಳ ಖುಷಿ ಇದೆ, ಟ್ಯಾಂಪರಿಂಗ್ ಆಗಲಿರಂಗೆ ಗೆದ್ದಿದ್ರೆ ಖುಷಿ ಇದೆ. ಏನು ಮಾನದಂಡ ಏನು? ಎಲೆಕ್ಷನ್ ಟೈಮಿಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟಿದ್ದು ವೋಟ್ ಹಾಕಿದ್ದಾರೆ, ಏನು ಅನಾಲಿಸಿಸ್ ಬೇಕಲ್ಲ. ಈಗ ನಮ್ಮ ಗ್ಯಾರಂಟಿ ವಿರುದ್ಧ ಮಾತನಾಡಿದ್ರು, ಎಂ ಪಿನಾಗ ಅದೇ ದುಡ್ಡು ಕೊಟ್ಬಿಟ್ರು ಅವರು. ಎಂ ಪಿನಲ್ಲಿ ಯಾವತ್ತೂ ದುಡ್ಡು ನೋಡಿರಲಿಲ್ಲ ಜನ, ಹೆಣ್ಮಕ್ಳು ದುಡ್ಡು ಕೊಟ್ಬಿಟ್ರು. ಏನು ಅದೇ ರೀಸನ್ ಗೆದ್ರಾ? ಬಿಜೆಪಿ ಹೇಳ್ಬೇಕಲ್ಲ ಇವತ್ತು ರೀಸನ್ ಮಹಾರಾಷ್ಟ್ರನ ಗೆಲ್ ಗೆದ್ರಿ, ಮತ್ತೆ ಇದೇ ನಿಮ್ಮ ಮೋದಿ ಸಾಹೇಬ್ರು ಓಟ್ ಹಾಕಿರಲ್ಲ, ಏನು ಕಾರಣ ಏನು? ಈಗ ಉಲ್ಟಾ ಹೋಗ್ಬಿಡೋಣ, ಅವರಿಗೆ ಕೇಳಿ ಆಯ್ತು, ಮಹಾರಾಷ್ಟ್ರ ನಿಮಗೆಲ್ಲ ಸೀಟ್ ಸೋತ್ರಿ, ಯಾಕೆ ಗೆಲ್ಸಿದ್ರು ಮತ್ತೆ ಜನ ಇವತ್ತು ನಿಮಗೆ? ಏನು ರೀಸನ್ ಏನು? ಆರು ತಿಂಗಳ ಅಂತದೇ ನೀವು ಸ್ಟೇಟ್ ಗೌರ್ಮೆಂಟ್ಗೆ ಏನು ಕೆಲಸ ಮಾಡಿದ್ರಿ, ಅಥವಾ ಪಾರ್ಲಿಮೆಂಟ್ಲಿಂದ ಏನು ಕೆಲಸ ಆಯ್ತು ಆರು ತಿಂಗಳಿಂದ ಮತ್ತೆ ಅಸೆಂಬ್ಲಿ? ಇದು ಎಲ್ಲರಿಗೂ ಆಗ್ಬೇಕು, ಕಾಂಗ್ರೆಸ್ಗೂ ಆಗ್ಬೇಕು, ಬಿಜೆಪಿಗೂ ಆಗ್ಬೇಕು. ಎಲ್ಲೋ ಒಂದು ಜಾಗದಲ್ಲಿ ಲೆವೆಲ್ ಫೀಲ್ಡಿಂಗ್ ಫೀಲ್ಡ್ ಇಲ್ಲ ಅನ್ನೋದೇ ನನ್ನ ವಾದ. ಸಮ್ ಟೈಮ್ಸ್ ಪರ್ಸೆಪ್ಷನ್ ಕೂಡ ವಿನ್ನಿಂಗ್ ಆಗ್ತದೆ, ಸಮ್ ಟೈಮ್ಸ್ ಅಡ್ಮಿನಿಸ್ಟ್ರೇಷನ್ ವಿನ್ನಿಂಗ್ ಆಗ್ತದೆ, ಸಮ್ ಟೈಮ್ಸ್ ಕಾಂಟ್ರವರ್ಸಿನೂ ಹೆಲ್ಪ್ ಆಗ್ತವೆ. ಈ ಮೂರು ಎಲೆಕ್ಷನ್ ಬಿಟ್ಟು ನಾನು ಜನರಲ್ ಆಗಿ ಮಾತಾಡಿದೆ, we were talking about Maharashtra, but as far as this three assembly ಇರ್ತಕ್ಕಂಥದ್ದು ಒಂದು ಸರ್ಕಾರ ಇರ್ತಕ್ಕಂಥದ್ದು ಒಂದು ಅಡ್ವಾಂಟೇಜ್ ಯಾವಾಗಲೂ ಇರ್ತದೆ. ಎಲ್ಲ ರೂಲಿಂಗ್ ಪಾರ್ಟಿಗೆ ಸರ್ಕಾರ ಇರ್ತಕ್ಕಂಥ ಅಡ್ವಾಂಟೇಜ್ ಇರ್ತದೆ. I am admitting to it. Apart from that ಅವ್ರಿಗೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇತ್ತು. B J P had a level playing field. It was not that it was not a level playing field, because ನಮ್ಮಲ್ಲಿ ಮೂರು ಕ್ಯಾಂಡಿಡೇಟ್ಗಳು ನೋಡ್ರಿ ಸ್ಟ್ರಾಂಗ್ ಇದ್ದಾರೆ. ಯಾರು? ಬೊಮ್ಮಾಯಿ ಸಾಹೇಬ್ರ ಮಗ is powerful, is capable enough. ಇಲ್ಲಿ ಕುಮಾರಣ್ಣವ್ರ ಮಗ capable enough. We fought against whom? One of the stalwarts ನಾವು ಫೈಟ್ ಮಾಡಿ ಗೆದ್ದಿದ್ದೀವಿ. ಯಾರು ಗೆಲ್ಸಿದ್ರು? ಜನ ಗೆಲ್ಸಿದ್ದಾರೆ.